ನಮಸ್ಕಾರ, ಇದು ನನ್ನ ಡಿಜಿಟಲ್ ವಾಹಿನಿ. ನಾನು Shashidhar Bhat. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಸ್, ಭಾರತದ ಉಪಖಂಡದಲ್ಲಿ ಜಿಯೋ ಪಾಲಿಟಿಕ್ಸ್ ದೃಷ್ಟಿಯಿಂದ ಬಹಳ ಮಹತ್ತರ ಬೆಳವಣಿಗೆ ಆಗ್ತಾ ಇದೆ. ಈಗ ತಾನೇ ಬಂದಿರುವ ವರದಿಗಳ ಪ್ರಕಾರ ಪಾಕಿಸ್ತಾನದ ಸೈನ್ಯ ಬಾಂಗ್ಲಾದೇಶದ ಸೈನ್ಯಕ್ಕೆ ತರಬೇತಿ ನೀಡಲಿದೆ. ಅಂದರೆ 1971ರ ನಂತರ ಪ್ರಥಮ ಬಾರಿಗೆ ಪಾಕಿಸ್ತಾನಿ ಸೈನ್ಯ ಬಾಂಗ್ಲಾದೇಶಕ್ಕೆ ಕಾಲಿಡುತ್ತೆ. ಸೊ ಬಾಂಗ್ಲಾದೇಶಕ್ಕೆ ಕಾಲಿಡುತ್ತೆ ಅಂತಂದರೆ ಭಾರತದ ಅತಿ ಸಮೀಪ ಪಾಕಿಸ್ತಾನಿ ಸೈನಿಕರು ಬರ್ತಾರೆ. ಈಗಾಗಲೇ ಜಮ್ಮು ಮತ್ತು ಕಾಶ್ಮೀರ ಪ್ರದೇಶದಲ್ಲಿ ಪಾಕಿಸ್ತಾನ ಸೈನ್ಯ ಏನು ಮಾಡ್ತಾ ಇದೆ ಅನ್ನೋದು ನನಗೆ ಗೊತ್ತು, ನಮಗೆಲ್ಲರಿಗೂ ಗೊತ್ತು. ಈಗ ಇನ್ನೊಂದು ಬಾಗಿಲನ್ನು ಅದು ತೆರೆದುಕೊಳ್ತಾ ಇದೆ. ಸೊ ಇದು ಅತಿ ಮಹತ್ತರ ಬೆಳವಣಿಗೆ ಅಂತ ನನಗನ್ಸುತ್ತೆ. ಸೊ ಈ ಸಂದರ್ಭದಲ್ಲಿ ನಮಗೆ ಬರುವ, ನಮ್ಮೆದುರು ಬರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಒಂದು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶವನ್ನು ಒಂದು ಮಾಡುತ್ತಿರುವವರು ಯಾರು, ಅದರ ಹಿಂದಿರುವ ಶಕ್ತಿಗಳು ಯಾವುವು? ಸೊ ಈ ಎರಡು ದೇಶಗಳು ಒಂದಾಗಿ ಭಾರತವನ್ನು ಟಾರ್ಗೆಟ್ ಮಾಡ್ತಾ ಇದ್ದರೆ ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಇರುವವರು ಯಾರು? ಈ ಪ್ರಶ್ನೆಗಳತ್ತ ನಾವು ಲಕ್ಷ್ಯ ವಹಿಸಲೇಬೇಕಾಗಿದೆ. ಹಾಗೇನೆ ಇದನ್ನು ಭಾರತ ಹ್ಯಾಕ್ ಕೌಂಟರ್ ಮಾಡ್ಬೋದು ಅಂತ ಭಾರತ ಆಲ್ಸೋ ಇದು ಕೌಂಟರ್ ಮಾಡ್ತಾ ಇದೆ, ಅನುಮಾನ ಬೇಕಾಗಿಲ್ಲ. ಯಾಕೆಂತಂದರೆ ಸೊ ಅಫ್ಘಾನಿಸ್ತಾನ ಏನಿದೆ, ಅಫ್ಘಾನಿಸ್ತಾನದ ತಾಲಿಬಾನ್ ಸೈನಿಕರಿಗೆ ಭಾರತ ತರಬೇತಿ ನೀಡುತ್ತೆ. ಅಂದರೆ ಸೊ ಪಾಕಿಸ್ತಾನ ಈ ಕಡೆ ಬಾಂಗ್ಲಾ ಜೊತೆ ಬರ್ತಾ ಇದ್ದ ಹಾಗೇನೆ ಪಾಕಿಸ್ತಾನ ಮತ್ತು ಬಾಂಗ್ಲಾ ಗಡಿಯಲ್ಲಿ ತಾಲಿಬಾನಿಗಳ ಅಟ್ಟಹಾಸ ಜಾಸ್ತಿ ಆಗುತ್ತೆ, ಅದಕ್ಕೆ ಭಾರತ ಸಪೋರ್ಟ್ ಕೊಡುತ್ತೆ. ಆದರೆ ನನಗೆ ಅದಕ್ಕಿಂತ ಬಹಳ ಮುಖ್ಯವಾದಾಗಿ ಅನಿಸುವುದು, ಇಡೀ ಬಾಂಗ್ಲಾದೇಶದ ಬೆಳವಣಿಗೆಯ ಹಿಂದೆ ಇರುವ ಅಮೇರಿಕಾ ಸಂಯುಕ್ತ ಸಂಸ್ಥಾನ. ಸ್ಟಿಲ್ I believe America ಭಾರತದ ದೃಷ್ಟಿಯಿಂದ ಮಹಾನ್ ಅಪಾಯಕಾರಿ ದೇಶ. ಎಂದೂ ಕೂಡ ಯಾವ ಸಂದರ್ಭದಲ್ಲೂ ಕೂಡ ಅಮೇರಿಕಾ ಭಾರತವನ್ನು ಬೆಂಬಲಿಸಿಯೇ ಇಲ್ಲ. Always they try to play with India. So ಅಮೇರಿಕಾದ ಪೆಂಟಗಾನ್ ಏನಿದೆ, CIA ಏನಿದೆ, ಅವೆಲ್ಲ ಭಾರತ ವಿರೋಧಿಯಾದ ಒಂದು ಕಾರ್ಯದಲ್ಲೇ ತೊಡಗಿಕೊಂಡಿದ್ದು.
ಅನುಮಾನ ಬೇಕಾಗಿದೆ. ಹಾಗಿದ್ರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶವನ್ನು ಅಮೇರಿಕಾ ಒಂದಾಗಿ ಮಾಡ್ತಾ ಇದೆಯಾ? ಭಾರತವನ್ನು ನಿಯಂತ್ರಿಸುವುದಕ್ಕೆ ಅಮೇರಿಕಾ ಈ ಮಾರ್ಗವನ್ನು ಅನುಸರಿಸ್ತಾ ಇದೆಯಾ? ಭಾರತವನ್ನು ಮಣಿಸಬೇಕು ಅನ್ನುವುದು ಅಮೇರಿಕಾದ ಉದ್ದೇಶ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಎಸ್, ಹೌದು. ಅಮೇರಿಕಾದ ಗುರಿ ಮತ್ತು ಇದು ಬಹಳ ಸ್ಪಷ್ಟವಾಗಿದೆ. ಭಾರತವನ್ನು ಮಣಿಸಬೇಕು, ಭಾರತವನ್ನು ತನ್ನ ಅಡಿಯಾಳಾಗಿ ಮಾಡಿಕೊಳ್ಳಬೇಕು ಅನ್ನೋದು ಅಮೇರಿಕಾದ ಉದ್ದೇಶ ಅನ್ಸುತ್ತೆ. ಆ ಕಾರಣಕ್ಕೆ ಗೊತ್ತಿದೆ ನಮಗೆ, ಬಾಂಗ್ಲಾದೇಶದಲ್ಲಿ ಅವರ ಕ್ರಾಂತಿ ಅಂದ್ಕೊಳ್ಳಿ, ಇನ್ನೊಂದು ಅಂದ್ಕೊಳ್ಳಿ, ಶೇಖ್ ಹಸೀನಾ ಅವರನ್ನು ಪದಚ್ಯುತಗೊಳಿಸುವುದರಲ್ಲಿ ಅಮೇರಿಕಾ CIA ಬಹಳ ಬಹಳ ಮುಖ್ಯವಾದ ಪಾತ್ರ ಇದೆ, ಅದು ಅನುಮಾನನೇ ಇಲ್ಲ. ಅಂದರೆ ಈಗಿರುವ ಏನು ಪ್ರಭುತ್ವ ಇದೆ ಬಾಂಗ್ಲಾದೇಶದಲ್ಲಿ, ಸೊ ಆ ಪ್ರಭುತ್ವ ಅಮೇರಿಕಾ ಸ್ಥಾಪಿಸಿರುವ ಪ್ರಭುತ್ವ. ಮೊಹಮ್ಮದ್ ಯೂನುಸ್ ಒಂದು ರೀತಿಯಲ್ಲಿ ಅಮೇರಿಕಾದ ಏಜೆಂಟ್, ಅನುಮಾನನೇ ಬೇಕಾಗಿಲ್ಲ. ಅವರ ಎಸ್ಪೆಷಲಿ ಅಮೇರಿಕಾದ ಡೆಮೊಕ್ರೆಟ್ ಪಾರ್ಟಿಯ ಜೊತೆ, ಬರಾಕ್ ಒಬಾಮಾ ಜೊತೆ ಅವರಿಗಿದ್ದ ಸಂಬಂಧ, ಲೇಟೆಸ್ಟ್ ಬೈಡನ್ ಜೊತೆಗೆ. ಸೊ ಬೈಡನ್ನು ನೀವು ಯೂನುಸ್ ಅವರ ಅಪ್ಪುಗಳದ್ದು ನೋಡಬೇಕು, ಯಾರೋ ಯಾವುದೋ ಕಾಲದ ಹಳೆ ಪ್ರೇಮಿಗಳ ಟೈಪು, ಅಜ್ಜ ಮತ್ತು ಇವರು ಅಪ್ಪ ಇಬ್ಬರು ಅಜ್ಜಂದಿರು ಒಬ್ರೊಬ್ರನ್ನಲ್ಲ UN general assembly ಟೈಮ್ನಲ್ಲಿ ಹೋಗಿ ಅಪ್ಕೊಂಡಿದ್ದೆ ಅಪ್ಕೊಂಡಿದ್ದು ಅಪ್ಕೊಂಡಿದ್ದೆ ಅಪ್ಕೊಂಡಿದ್ದು, ಕೈಯೇ ಬಿಡ್ತಾ ಇಲ್ಲ, ಇಬ್ಬರು ಬಿಡ್ತಾನೆ, ಆ ಲೆವೆಲ್ ಸಂಬಂಧ ಅವ್ರದ್ದು. ಸೊ ಭಾಳ ಸ್ಪಷ್ಟವಾಗಿ ಬಾಂಗ್ಲಾದೇಶದಲ್ಲಿ ಇರುವಂಥ ಮೊಹಮ್ಮದ್ ಯೂನುಸ್ ಅವರ ತಾತ್ಕಾಲಿಕ ಸರ್ಕಾರ ಏನಿದೆ ಅದು ಅಮೇರಿಕಾದ ಸರ್ಕಾರ. ಸೊ ಇನ್ನು ಪಾಕಿಸ್ತಾನ, ಎಸ್, ಅದಕ್ಕೆ ಅದರೇ ಆದ ಕೆಲವು ಸಮಸ್ಯೆಗಳಿವೆ ಮತ್ತು ಅಮೇರಿಕಾದ ಒತ್ತಡದ ಮೂಲಕನೇ ಈಗ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಸಂಬಂಧ ಸುಧಾರಿಸುವುದು ಮಾತ್ರ ಅಲ್ಲ, ಅವರು ಡಿಫೆನ್ಸ್ ಕೋಆಪರೇಷನ್ವರೆಗೆ ಹೋಗಿದ್ದಾರೆ. ಡಿಫೆನ್ಸ್ ಕೋಆಪರೇಷನ್ ಅದರ ಜೊತೆಗೆ ಇನ್ನೂ ಬಾಂಗ್ಲಾದೇಶಕ್ಕೆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳು ಬೇಕಂತೆ, ಅದ್ರ ಬಗ್ಗೆ ಪಾಕಿಸ್ತಾನ ಜೊತೆ ಚರ್ಚೆ ಮಾಡ್ತಾ ಇದೆ. ನಾನು ಹೇಳಿದ್ನಲ್ಲ, very very dangerous situation create ಆಗಿದೆ ನಮ್ಮ ಭಾರತ ಉಪಖಂಡದಲ್ಲಿ. ಅದಕ್ಕೆ ಜವಾಬ್ದಾರಿ ಅಮೇರಿಕಾ ಅನ್ನೋದಕ್ಕೆ ಅನುಮಾನನೇ ಬೇಕಾಗಿಲ್ಲ. ಸೊ ಈ ಬೆಳವಣಿಗೆಯಲ್ಲಿ ಇನ್ನೊಂದು ನಾವು ಗಮನಿಸಬೇಕು, ಇತ್ತೀಚೆಗೆ ಭಾರತ ಮತ್ತು ಚೀನಾದ ನಡುವಿನ ಸಂಬಂಧ ಏನಿದೆ ಸುಧಾರಿಸ್ತಾ ಇದೆ. It's a welcome step, I tell you. So ಈಗಾಗಲೇ ಮಾತುಕತೆಗಳು ನಡೆದಿವೆ. ಈ ಎರಡೂ ದೇಶಗಳು ಕೂಡ ಗಡಿಯಲ್ಲಿ ಶಾಂತಿಯನ್ನು ಸ್ಥಾಪಿಸಿಕೊಂಡು ಬರುವ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇದು ಅಮೇರಿಕ ಕೆಂಗಣ್ಣು ತೋರಿಸುವುದಕ್ಕೆ ಕಾರಣ ಆಗಿದೆ. ಅಮೇರಿಕಕ್ಕೆ ಸಿಟ್ಟು ಬಂದಿದೆ. ಯಾವತ್ತೂ ಕೂಡ ಭಾರತ ಮತ್ತು ಚೀನಾ ಹತ್ತಿರ ಹೋದ ತಕ್ಷಣ ಅಮೇರಿಕ ಒಂದಲ್ಲ ಒಂದು ರೀತಿಯ ಸಮಸ್ಯೆಯನ್ನು ಸೃಷ್ಟಿಸುತ್ತೆ. ಸೊ ಈ ಒಂದು ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನಕ್ಕೆ ಕೂಡ ಚೀನಾ ಭಾರತ ಹತ್ತಿರ ಹೋಗೋದು ಇಷ್ಟ ಇಲ್ಲ. ಪಾಕಿಸ್ತಾನ ನನ್ನ ಅತೀ ಆತ್ಮೀಯ ರಾಷ್ಟ್ರ ಅಂದರೆ ಚೀನಾ ಅಂದ್ಕೊಂಡಿತ್ತು. ಬಟ್ ಚೀನಾ ಅವರು ಒಂಥರ ವ್ಯಾಪಾರಸ್ಥರು, ಅವರ ಸ್ಟೈಲೇ ಬೇರೆ. ಸೊ ನಮ್ಮ ಪ್ರಭುತ್ವನ ವ್ಯಾಪಾರಸ್ಥರ ಪ್ರಭುತ್ವ, ಚೀನಾದ್ದು ಒಂಥರ ವ್ಯಾಪಾರಸ್ಥರ ಪ್ರಭುತ್ವ. ಈ ಹತ್ತಿರ ಬಂದ ತಕ್ಷಣ ಚೀನಾಕ್ಕೂ ಸಿಟ್ಟು ಬಂದಿತ್ತು, ಅಮೇರಿಕಕ್ಕೂ ಸಿಟ್ಟ. ಅಷ್ಟರಲ್ಲೇ ಅಮೇರಿಕ ಬಾಂಗ್ಲಾದೇಶದಲ್ಲಿ ಈ ಮೊಹಮ್ಮದ್ ಯೂನಿಸ್ ಸರ್ಕಾರವನ್ನು ಪ್ರತಿಷ್ಠಾಪಿಸಿ ಆಗೋಗಿತ್ತು. ಅದರ ಜೊತೆಗೆ ಪಾಕಿಸ್ತಾನ ಚೀನಾ ಮೇಲೆ ಸಂಪೂರ್ಣವಾಗಿ ಅವಲಂಬಿಸುವುದು ಬೇಡ ಅನ್ನೋದು ಒಂದು ಕಾರಣ ಆದರೆ, ಆಲ್ವೇಸ್ ಅಮೇರಿಕ ಪಾಕಿಸ್ತಾನ ಇಟ್ಕೊಂಡು ಆಟ ಆಡಿದೆ. ಪಾಕಿಸ್ತಾನ ಭಾಳ ನೀವು ದುಡ್ಡು ಕೊಟ್ಬಿಟ್ರೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ಅಲ್ಲಿ ಬಾಂಬ್ ಹಾಕೋದ್ರೆ ಹಾಕ್ತಾರೆ, ಇಲ್ಲಿ ಹೊಡಿಯೋದ್ರೆ ಹೊಡಿತಾರೆ, ಇಲ್ಲಿ ಮಾಡೋದ್ರೆ ಮಾಡ್ತಾರೆ. ಸೊ ಕಾಸು ಬಿಟ್ಟು ಬೇರೆ ವ್ಯವಹಾರನೇ ಇಲ್ಲ. ಅವರ ವಿದೇಶಾಂಗ ನೀತಿ ಪಾಕಿಸ್ತಾನದ ಅಂದ್ರೆ ಕಾಸಷ್ಟೇ. ಕಾಸು ನೀವು ಅಫ್ಘಾನಿಸ್ತಾನದಲ್ಲಿ ಪೂರ್ಣ ಮಾಡಿದ್ದೇ ಅಮೇರಿಕಾದವ್ರು ಕಾಸು ತಗೊಂಡು ಮಾಡಬಾರದು ಮಾಡಿಬಿಟ್ಟು ಈಗ ಅನುಭವಿಸ್ತಿದ್ದಾರೆ. ಸೊ ಜಸ್ಟ್ ಲೈಕ್ that. ಆದ್ದರಿಂದ ಈಗ CIA ಮತ್ತು America trying to use both countries. ಒಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಬಾಂಗ್ಲಾದೇಶ. ಆದರೆ ಬಾಂಗ್ಲಾದೇಶದ ಮುಂದೆ ಕೂಡ ಸಮಸ್ಯೆಗಳಿವೆ, ಅನುಮಾನನೇ ಬೇಕಾಗಿಲ್ಲ. ಈಗ ಒಂದು ಇವರ ನಡುವೆ ಈ ಸೈನ್ಯ ಏನಿದೆ ತರಬೇತಿ ಕೊಡುವ ಒಪ್ಪಂದ ಆದಮೇಲೆ, ಸೊ ಡಿಫೆನ್ಸ್ ಒಪ್ಪಂದ ಆದಮೇಲೆ ಪಾಕಿಸ್ತಾನದ ISI, ದುಷ್ಟ ISI ಬಾಂಗ್ಲಾದೇಶದ ಒಳಗೆ ಎಂಟ್ರಿ ತಗೊಳುತ್ತೆ. ಮತ್ತು ಮುಲ್ಲಾಗಳು, ಕುಲ್ಲಾಗಳು, ಮಲ್ಲಾಗಳು ಯಾರ್ಯಾರು ಬೆಂಕಿ ಹಾಕ್ಬೇಕು ಅವ್ರೆಲ್ಲ ಈ ಧಾರ್ಮಿಕ ಭಯೋತ್ಪಾದಕರು ಏನಿದ್ದಾರೆ ಅವ್ರು ಎಂಟ್ರಿ ತಗೊಂತಾರೆ. ಭಾಳ ಡೇಂಜರಸ್ ಸಿಚುವೇಶನ್ ಇದು. ಈ ಧಾರ್ಮಿಕ ಭಯೋತ್ಪಾದಕರಂತ ಡೇಂಜರಸ್ ಇನ್ಯಾರೂ ಇಲ್ಲ. ಅವರು ಹಿಂದೂ ಧಾರ್ಮಿಕ ಭಯೋತ್ಪಾದಕರಾಗಲಿ, ಕ್ರಿಶ್ಚಿಯನ್ ಧಾರ್ಮಿಕ ಕ್ರಿಶ್ಚಿಯನ್ರಲ್ಲಿ ಇಲ್ಲ, ಕಡಿಮೆ ಅದು. ಸೊ ಮುಸ್ಲಿಮು, ಹಿಂದೂ ಎಲ್ಲ ಧಾರ್ಮಿಕ ಭಯೋತ್ಪಾದಕರು ಡೇಂಜರಸ್. ಸೊ ಈ ಒಂದು ಒಪ್ಪಂದದ ನಂತರ ರಹದಾರಿ ತೆರೆದುಕೊಳ್ಳುತ್ತೆ ಬಾಂಗ್ಲಾ ಮತ್ತು ಪಾಕಿಸ್ತಾನದ ನಡುವೆ. ಅಂದರೆ 1971ರಲ್ಲಿ ಉದಯಿಸಿದಂತಹ ಬಾಂಗ್ಲಾದೇಶ 360 ಡಿಗ್ರಿ ರಿವರ್ಸ್ ಹೊಡೆದಂಗೆ ಆಯ್ತು ಈಗ ಇದರೊಂದಿಗೆ. ಎಸ್, 360 ಡಿಗ್ರಿ ರಿವರ್ಸ್, 360 ಡಿಗ್ರಿ ಆಯ್ತು, ಹೊಡೆಸ್ಕೊಂಡು ಹೋಯ್ತು. ಅಂದರೆ ಸಂಪೂರ್ಣವಾಗಿ ಭಾರತವನ್ನು ತನ್ನ ಜನಕ ಅಂತ ನಂಬಿದ್ದಂಥ ಬಾಂಗ್ಲಾದೇಶ ಈಗ ಭಾರತವನ್ನು ತನ್ನ ವೈರಿ ಅನ್ನೋ ಸಿಚುವೇಶನ್.
ಅದಕ್ಕೆ ಯಾಕೆ ಆಗ್ತದೆ, ಏನೇನು ಕಾರಣಗಳಿವೆ ಅದು ನಾನು ಇನ್ನೊಮ್ಮೆ ವಿವರಿಸ್ತೀನಿ. There is some ಭಾಳ ಕಾಂಪ್ಲೆಕ್ಸ್ ಆದ ವಿಚಾರಗಳಿವೆ. ಈಗ ಬಂದಿದ್ದು ಈಗ ಸಾವಕಾಶವಾಗಿ ಅದು ಪಾಕಿಸ್ತಾನದ ಹತ್ರ ಹೋಗ್ತಾ ಇದೆ. ಮತ್ತು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿರುವ ಮುಸ್ಲಿಂ ಮೂಲಭೂತವಾದಿಗಳೇನಿದ್ದಾರೆ ಅವರು ಒಂದಾಗ್ತಿದ್ದಾರೆ ಮತ್ತು ಹೇಳ್ತಾ ಇದ್ದಾರೆ, ನಮ್ಮದು ಮುಸ್ಲಿಂ ರಾಷ್ಟ್ರ, ನಿಮ್ಮದು ಮುಸ್ಲಿಂ ರಾಷ್ಟ್ರ, ನಾವು ಮುಸ್ಲಿಂ ರಾಷ್ಟ್ರಗಳೆಲ್ಲ ಒಂದಾಗಬೇಕು, ನಾವು ಮುಸ್ಲಿಂ ರಾಷ್ಟ್ರಗಳ ಒಂದಾಗಿ ಭಾರತವನ್ನು ಎದುರಿಸಬೇಕು ಅನ್ನುವ ಒಂದು ಮನಸ್ಥಿತಿ ಈ ಎರಡೂ ದೇಶಗಳಲ್ಲಿ ಕಾಣ್ತಾ ಇದೆ. ಸೊ ಈಗ ಬಾಂಗ್ಲಾದೇಶದಲ್ಲಿರುವ ಸೈನಿಕರು ಸುಮಾರು 2.25 ಲಕ್ಷದಿಂದ 2.5 ಲಕ್ಷ ಸೈನಿಕರಿದ್ದಾರೆ. ಭಾರತಕ್ಕೆ ಹೋಲಿಸಿದ್ರೆ ಯಾವ ಲೆಕ್ಕನೂ ಅಲ್ಲ. ಮತ್ತು ಆ ಸೈನ್ಯ ಬಹಳ ದುರ್ಬಲವಾದ ಸೈನ್ಯ ಅಂಥದ್ದೇ. ಈಗ ಇನ್ನೊಂದಾಗಿದೆ ನೋಡಿ, ಆ ಅರಕಾನ್ ಆರ್ಮಿ ಏನಿದೆ, ದಟ್ಸ್ ಬರ್ಮಾದ ಗಡಿಯಲ್ಲಿ, ಅವರೇ ಬಂದ್ಬಿಟ್ಟು ಇವ್ರನ್ನೆಲ್ಲ ಬಡಿದು ಓಡಿಸ್ತಾ ಇದ್ದಾರೆ. ಇನ್ನೊಂದು ಡೆವಲಪ್ಮೆಂಟ್ ನಡುವೆ ಅಲ್ಲಿರುವಂಥ ಐಲ್ಯಾಂಡ್ ಏನಿದೆ, ಯಾವ ಐಲ್ಯಾಂಡ್ ಸಲುವಾಗಿ ಅಮೆರಿಕ ಶೇಖ್ ಹಸೀನಾನ ಬದಲಿಸಿ ಮಾಡಿದ್ರು, ಆ ಅರೆಕಾನ್ ಆರ್ಮಿ ಅಲ್ಲೂ ಹೋಗ್ಬಿಟ್ಟು ಆ ಐಲ್ಯಾಂಡನ್ನೇ ಟೇಕ್ ಓವರ್ ಮಾಡಿದೆ ಅನ್ನೋ ಸುದ್ದಿಗಳಿವೆ. It will have to be confirmed, I don't know how much true ಅಂತ. ಅಂದರೆ ಆ ರೀತಿ ದುರ್ಬಲವಾಗಿದೆ. ಈವನ್ ಬರ್ಮಾ ಗಡಿಯಲ್ಲಿ ಕೂಡ ಅರೆಕಾನ್ ಆರ್ಮಿ ಬಂದು ಬಾಂಗ್ಲಾ ಸೈನಿಕರನ್ನು ಓಡಿಸಿದೆ, ಅವರಷ್ಟು ದುರ್ಬಲರಾಗಿದ್ದಾರೆ. ಸೊ ಅವರಿಗೀಗ ಪಾಕಿಸ್ತಾನ ಟ್ರೈನಿಂಗ್ ಕೊಡುತ್ತೆ. 2.25 ಲಕ್ಷ ಸೈನಿಕರು ಏನಿದ್ದಾರೆ ಅವರಿಗೆ ತರಬೇತಿ ಕೊಡುವ ಕೆಲಸವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಸೊ ಇದು ಭಾರತದ ಮಟ್ಟಿಗೆ it's a dangerous situation. ನಮಗೆ ಒಂದು ಕಡೆ ನೀವು ಚೀನಾವನ್ನು ಸಂಪೂರ್ಣವಾಗಿ ನಂಬೋಕೆ ಸಾಧ್ಯ ಇಲ್ಲ, ಅವ್ರು ಯಾವ ಟೈಮಿಗೆ ಬೇಕಾದ್ರೂ ಒಪ್ಪಂದ ಮಾಡ್ತಾರೆ, ಬರ್ಕೋತಾರೆ, ಆಯಿತಾ? ಸೊ ಪಾಕಿಸ್ತಾನದ ವಿಚಾರದಲ್ಲಿ ಗೊತ್ತೇ ಇದೆ, ಅದೊಂಥರ ಭಯೋತ್ಪಾದಕರ ಒಂದು ದೇಶ, ಅದು ಕೇಂದ್ರ, ಅದು they will ಭಯೋತ್ಪಾದಕರು ಕಳಿಸ್ತಾ ಇರ್ತಾರೆ, ಅಲ್ಲೂ ಡೇಂಜರ್ಸ್. ಬಾಂಗ್ಲಾದೇಶ ಈಗಲೂ ಅದು ಇಸ್ಲಾಮಿಕ್ ಉಗ್ರಗಾಮಿಗಳ ತಾಣ ಆಗುವ ಲಕ್ಷಣ ಕಾಣ್ತಾ ಇದೆ. ಅಂದರೆ ಎಲ್ಲ ಕಡೆ ಇದೆ. ನಾನು ಇನ್ನೊಂದು ವಿಶ್ಲೇಷಣೆ ಹೇಳಿದೆ, ನೇಪಾಳ ಕೂಡ ಎಸ್ ಭಾರತ ವಿರೋಧ ಆಗಿದೆ. ಸೊ ಎಲ್ಲ ಕಡೆ ವಿರೋಧಿಗಳಿಂದ ನಾವು ಸುತ್ತುವರೆದಿದ್ದೇವೆ ಮತ್ತು 2025ದಲ್ಲಿ ಇದು ಇನ್ನಷ್ಟು ತೀವ್ರಗೊಳ್ಳುವ ಚಾನ್ಸಸ್ಸು ನನಗೆ ಕಾಣ್ತಾ ಇದೆ. ಇನ್ನಷ್ಟು ತೀವ್ರಗೊಳ್ಳುತ್ತೆ, ಇದು ಅನುಮಾನ ಬೇಕಾಗಿಲ್ಲ. America will play that game. So America ಜೊತೆ ಭಾರತದ ಸಂಬಂಧ ಎಲ್ಲೋ ಇದ್ದುದು ಈಗ ಆ ಸಂಬಂಧದಲ್ಲಿ ಬಿರುಕು ಕಾಣ್ತಾ ಇದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಬೇರೆ ಬೇರೆ ಕಾರಣಗಳಿವೆ. ಅದಕ್ಕೆ ನಮ್ಮ ಪ್ರಭುತ್ವ ಕೂಡ ಜವಾಬ್ದಾರಿ. ಸಿ that ನಮ್ಮ ವಿದೇಶಾಂಗ ನೀತಿ ಏನಿದೆ, ನಮ್ಮ ವಿದೇಶಾಂಗ ನೀತಿಯಲ್ಲಾದ ಸಡನ್ ಆದ ಬದಲಾವಣೆಗಳು, ಇದ್ದಕ್ಕಿದ್ದ ಹಾಗೆ ನಾವು ಅಗ್ರೆಸಿವ್ ಆದ ಕೆಲವೊಂದು ಸ್ಟೆಪ್ಗಳನ್ನು ಬೇರೆ ಬೇರೆ ವಿಚಾರದಲ್ಲಿ ಭಾರತ ತೆಗೆದುಕೊಂಡಿದ್ದು. ಸೊ ಇದೆಲ್ಲ ಕೂಡ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿವೆ.
ಅಮೇರಿಕಾದಂಥ ದೇಶವನ್ನು ನೀವು ಸಂತೃಪ್ತಿಯಿಂದ ಇಡೋದಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಗುಲಾಬರು ಮಾತ್ರ ಬಯಸ್ತಾರೆ, ಅವರು ಬೇರೆ ವಿಚಾರ. ಆದರೆ ಹ್ಯಾಂಡಲ್ ಮಾಡೋದ್ರಲ್ಲಿ yes, we did some mistakes, ಅನುಮಾನ ಬೇಕಾಗಿಲ್ಲ. ಅದ್ರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ರಾಷ್ಟ್ರಗಳು ನಮಗೆ ಆದ್ಯತೆಯ ಮೇಲೆ ಅವ್ರ ಜೊತೆ ಅಂತೆಲ್ಲ ಭಾಷಣ ಹೊಡೆದ್ಬಿಟ್ರು. ಬಾಂಗ್ಲಾದೇಶದ ವಿಚಾರವನ್ನು we should have handled it differently. ನಾವು ಕೇವಲ ಶೇಖ್ ಹಸೀನಾವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಆ ದೇಶದ ಜನರನ್ನು ನಮ್ಮ ವಿರುದ್ಧ ಎದ್ದು ನಿಲ್ಲುವಂತೆ ಮಾಡಿದ ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಬಿಗ್ ಕ್ವಶನ್ ಇದೆ. We did that. ಅದ್ರ ಜೊತೆಗೆ ಪಾಕಿಸ್ತಾನದ ವಿಚಾರದಲ್ಲಿ ಮಾತುಕತೆಗೆ ನಾವು ಸಿದ್ಧವಿಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಸ್ಟ್ಯಾಂಡ್ ಅಂತ. ಕ್ರಿಕೆಟ್ ಅಂತ ಚಾಂಪಿಯನ್ಸ್ ಟ್ರಾಫಿ ಅಂತದಕ್ಕೆ ನಾವು ಹೋಗಲ್ಲ ಅಂತ ಕ್ರಿಯೇಟ್ ಮಾಡಿದ್ದು. ಸಿ, ಆ ಕಾರಣಕ್ಕೆ ಪಾಕಿಸ್ತಾನಕ್ಕೆ ಸಿಟ್ಟಿದೆ. ಸೊ ನಮ್ಮ ಸುತ್ತಮುತ್ತ ಎಲ್ಲ ನಮ್ಮ ವೈರಿಗಳೇ ಸುತ್ತಾಕ ಕೂತ್ಕೊಬಿಟ್ಟಿದ್ದಾರೆ. ಇದನ್ನು ನಾವು ಡಿಪ್ಲೊಮೆಟಿಕಲಿ ಹ್ಯಾಂಡಲ್ ಮಾಡೋದ್ರಲ್ಲಿ ವಿಫಲ ಆಗಿದ್ದೀವಿ ನನಗೆ ಬಹಳ ಸ್ಪಷ್ಟವಾಗಿ ಅನಿಸುತ್ತೆ. ಇದ್ರ ಬಗ್ಗೆ ನಾನು ಮತ್ತೆ ಮಾತನಾಡ್ತೇನೆ. ಆದರೆ ಲೇಟೆಸ್ಟ್ ಡೆವಲಪ್ಮೆಂಟು ಆಘಾತಕಾರಿಯಾದದ್ದು ಅಂದರೆ ಪಾಕಿಸ್ತಾನದ ಸೈನ್ಯ ಬಾಂಗ್ಲಾದೇಶಕ್ಕೆ ಬರ್ತಾ ಇರೋದು. ಅದರ ಜೊತೆಗೆ ನಾವು ಹ್ಯಾಂಡಲ್ ಮಾಡ್ತಾ it will little bit counter ಆಗಿ, ಎಸ್, ಅಫ್ಘಾನಿಸ್ತಾನದ ತಾಲಿಬಾನ್ಗಳಿಗೆ ನಾವು ತರಬೇತಿ ಕೊಟ್ಟು ಬಿಡೋದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. ಅರಕಾನ ಆರ್ಮಿಯ ಹಿಂದೂ ಕೂಡ ಭಾರತ ಇದೆ, ರಾ ಇದೆ ಅಂತ ಹೇಳಲಾಗ್ತಾ ಇದೆ, ಅದು ನಿಜ ಇರ್ಬೋದು. So our country is also doing, ಏನೋ ಮಾಡ್ತಾ ಇಲ್ಲ ಅಂದರೆ ತಪ್ಪಾಗುತ್ತೆ, they are doing. ಆದರೆ how to ಒಂದು ಇಂಪಾರ್ಟೆಂಟ್ ಕ್ವಶನ್. ಇದನ್ನು ಬೇರೆ ರೀತಿ ಹ್ಯಾಂಡಲ್ ಮಾಡ್ಬೋದಾಗಿತ್ತಾ ಡಿಪ್ಲೊಮೆಟಿಕಲಿ ಅನ್ನೋದು ಬೇರೆ ಪ್ರಶ್ನೆ. ಅದ್ರ ಜೊತೆಗೆ ಈಗ ಅಮೇರಿಕಾದಲ್ಲಿ ಈಗ ಟ್ರಂಪ್ ಆಡಳಿತ ಬರ್ತಾ ಇದೆ. ಟ್ರಂಪ್ ಅನ್ನುವ ಒಂದು ಮಹಾನ್ ಹುಚ್ಚ ಅವನು. ಬೈಡನ್ಗೆ ಪಂಚೇಂದ್ರಿಯಗಳು ಕೆಲಸ ಮಾಡ್ತಿರ್ಲಿಲ್ಲ. ಸೊ ಈ ಟ್ರಂಪ್ ಎಲ್ಲ ಇಂದ್ರಿಯಗಳು ಹೆಂಗೆ ಹೆಂಗೆ ಕೆಲಸ ಮಾಡಿಬಿಟ್ಟು ಅವ್ರು ಯಾವ ರೀತಿ ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಅದರಿಂದ ಈ ಟ್ರಂಪ್ ಆಡಳಿತ ಹೇಗೆ ಮಾಡುತ್ತೆ ಗೊತ್ತಿಲ್ಲ. ನಮ್ಮ ಓವರ್ ಆಲ್ ಬಿಸ್ನೆಸ್ಸು, ವ್ಯವಹಾರಗಳು, ಇನ್ನೊಂದು ಅದು ಏನೇನು ಎಫೆಕ್ಟ್ ಆಗುತ್ತೆ ಗೊತ್ತಿಲ್ಲ. ಎಲ್ಲ ಅವರು ಅಮೇರಿಕಾ ಫಸ್ಟ್ ಅಂತ ಅವರು. ಸೊ ಅದರಿಂದ there is internationally, geopolitically there are very ಭಾಳ ಡಿಫ್ರೆಂಟ್ ಆದ ಒಂದು ಸಿಚುವೇಶನ್ ಇದೆ, ಕಾಂಪ್ಲೆಕ್ಸ್ ಆದ situation geopolitical. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಹಸ್ತ ಸದಾ ಇರಲಿ. ನನ್ನನ್ನು ಬೆಂಬಲಿಸಿ, ಬೆಳೆಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.